ಹಾಗೆ ಹಾಗೆ.
ಅದಕ್ಕೆ ಕೆಲವೊಂದು ಗುಡ್ ಹ್ಯಾಬಿಟ್ಸ್ನ ನಾವು we need to adapt, ಕಲ್ತ್ಕೊಂಡ್ಬಿಡ್ಬೇಕು ಪಟ್ ಅಂತ. ನೋಡಿ, ಇವಾಗ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಹಿಂಗೆ ಹಿಡ್ಕೊಂಡು ಚಿಕ್ಕದಿರುತ್ತಲ್ಲ, ಚಿಕ್ಕದಿದ್ರೆ ಬೇಗ ಬಂದ್ಬಿಡುತ್ತೆ. ನೋಡು, ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ.
ನೋಡು.
ಈ ಅಮ್ಮ ಆಪ್ರೇಷನ್ ಮಾಡ್ಬಿಟ್ರು ಅದಕ್ಕೆ.
ಪಿಸಿಪ್ಪೆ ಮೋಸಂಬಿ ಇಲ್ಲಿ ಮೋಸಂಬಿ.
ಅದು ಬಿಡ, ಅದೆಲ್ಲ ತೆಗಿಬೇಡ.
ಇಲ್ಲಿ ಮೋಸಂಬಿ ಐತಲ್ಲ, ತಿಂತೀನಿ.
ಬಿಂದ್ಯಾ ಚಾನಲ್ಗೆ ಸ್ವಾಗತ. ನೋಡಿ, ಮೂಸಂಬಿ ಜ್ಯೂಸ್ ಮಾಡೋಣ ಅಂತ ಮೂರ್ತಿಯವರ ಸಹಾಯ ತೊಗೊಂಡಿದ್ದೀನಿ. ಇದು ರೆಫ್ರಿಜರೇಟರ್ ಐಸ್ ಕ್ಯೂಬ್, ನಾವೇ ಐಸ್ ಮಾಡ್ಕೊತೀನಿ ಮನೇಲಿ. ನೋಡಿ, ಒಂದು ಪಾತ್ರೆಗೆ ಐಸ್ ಕ್ಯೂಬ್ ಹಾಕಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಮತ್ತು ಐಸ್ ಕ್ಯೂಬ್ ಜೊತೆಗೆ 1 ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ, 1/4 ಟೀ ಸ್ಪೂನ್ ಪುಡಿ ಉಪ್ಪು ಹಾಕಿದ್ದೀನಿ. ಆಮೇಲೆ ಸಕ್ಕರೆ ಒಂದು 5-6 ಸ್ಪೂನ್ ಹಾಕಿದ್ದೀನಿ. ನೋಡಿ, ಮೂರ್ತಿಯವ್ರು ಬಿಡಿಸ್ಕೊಟ್ಟಿರೋ ಮೂಸಂಬಿ ಎಸಳುಗಳು. ನೋಡಿ, ಜ್ಯೂಸ್ ಮಾಡಾಯಿತು, ಮಿಕ್ಸಿಗೆ ಹಾಕಾಯಿತು, ಸೋಸಿದ್ದೀನಿ. ಸೊ ಸ್ವಲ್ಪನೇ ಜ್ಯೂಸ್ ಅಲ್ವಾ ಅಂತ ನಾನು ಕಾಫಿ ಸೋಸೋದ್ರಲ್ಲಿ ಸೋಸಿದ್ದೀನಿ. ನೋಡಿ, 2 ಲೋಟ ಜ್ಯೂಸ್ ಆಗಿದೆ. ನೋಡಿ, ಮನೆಯಲ್ಲೇ ಮಾಡ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ದೇಹನೂ ತಂಪು. ತುಂಬ ಬಿಸಿಲಿದೆ. ಈ ಮಾಡಿದ್ದು ಮತ್ತು ಆ ಮೂಸಂಬಿ ನಾನು ಜ್ಯೂಸ್ ಸೋಸಿರೋದು ನಾನು ಬಿಸಾಕಲ್ಲ, ಅದನ್ನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ನ್ಯಾಚುರಲ್ ಆಗಿರುತ್ತಲ್ವ, ಇದರಲ್ಲಿ ಏನು ಕೆಮಿಕಲ್ಸು ಇಲ್ಲ, ನಾವೇ ಮಾಡ್ಕೊಂಡಿರೋದು. ಇದು ಫೇಸ್ ಮಾಸ್ಕ್ ಥರ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ತಣ್ಣೀರಿಂದ ಫೇಸ್ನ ವಾಶ್ ಮಾಡ್ತೀನಿ. ಸೊ ಇದನ್ನು ಬೇಕಾದ್ರೆ ನೀವು ಟೈಮ್ ಇಲ್ಲ ಇವಾಗ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂದರೆ, ಇಲ್ಲ ಆಮೇಲೆ ಮಾಡೋಣ ಅಂದರೆ, ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಫ್ರೀ ಇದ್ದಾಗ ಮಾಡ್ಕೋಬೇಕಾದ್ರೆ 1 ಆರ್ 2 ಡೇಸಲ್ಲಿ ಇದನ್ನು ಅಪ್ಲೈ ಮಾಡಿಬಿಡ್ಬೇಕು.
ನೋಡ್ತಾ ಇದ್ರೆ
ಇಲ್ಲಾಂದರೆ ಕೆಟ್ಟೋಗುತ್ತೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ಸೊ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಎಲ್ಲ.